ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರು. ಏನಾಗ್ತದೆ, ಫೈನಲಿ ಇಲ್ಲಿ ವಿಧಿ ತನ್ನ ಲವರ್ ಜೊತೆ ಸಿಕ್ಕಿ ಹಾಕಿಕೊಂಡೇ ಬಿಟ್ಲ. ಈ ಕಡೆ ಯುದ್ಧನೇ ನಡೆದೋತ ಮನೇಲಿ. ಏನಪ್ಪ ಆಗೋತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ತನ್ನ ವೈಷ್ಣವ್ ಜೊತೆ ಪ್ರೀತಿಯಿಂದಾನೇ, ಖುಷಿ ಖುಷಿಯಿಂದಾನೇ ಸ್ಟುಡಿಯೋದಲ್ಲಿರೋ ವೈಷ್ಣವ್ ಜೊತೆ ಮನೇಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾಳೆ. ಫೋನಲ್ಲಿ ಸಖತ್ತಾಗಿ ಮಾತಾಡ್ತಾ ತನ್ನಂತಾನೆ ಕಳೆದೋಗಿದ್ದಾಳೆ. ಆಕಾಶದಲ್ಲಿ ಹಕ್ಕಿ ಥರ ತೇಲ್ತಿದ್ದಾಳೆ, ಪ್ರೀತಿಯ ಅಮಲೇರಿದೆ. ಹಾಗಾದ್ರೆ ಇಲ್ಲಿ ಎಲ್ಲ ಕೂಡ ಚೆನ್ನಾಗಿದೆ ಅಂತ ಅನ್ಕೊಂಡ್ರೆ ಈ ಕಡೆ ಇನ್ನೇನು ಕಾವೇರಿ ಅವ್ರಿಗೆ ಬಂದು ಪಟ್ಟಂದ ಡ್ಯಾಶ್ ಹೊಡೆದೇ ಬಿಡ್ತಾಳೆ ಲಕ್ಷ್ಮಿ. ಅದರಿಂದ ಕಾವೇರಿ ಅವ್ರಿಗೆ ತುಂಬಾನೇ ಸಿಟ್ಟು ಬಂದ್ಬಿಡುತ್ತೆ. ಎಲ್ಲಿ ಕಣ್ಣಿಟ್ಕೊಂಡು ಓಡಾಡ್ತೀಯ? ಆಕಾಶದ ಮೇಲೆ ಇಟ್ಕೊಂಡು ಓಡಾಡ್ತೀಯ? ನೆಲದ ಮೇಲೆ ಕಣ್ಣಿಟ್ಕೊಂಡು ಓಡಾಡಬೇಕು ಅಂತ ಗೊತ್ತಾಗೋದಿಲ್ವಾ ಅಂತ ಹೇಳ್ತಿದ್ದಾರೆ. ಅಷ್ಟಕ್ಕೆ ಸರಿಯಾಗಿ ಸುಪ್ರೀತಾ ಅವ್ರು ಬಂದಿದ್ದೆ. ಅಯ್ಯೋ, ಅದಕ್ಕೆ ಯಾಕೆ ಬೈತಾ ಇದ್ದೀರಾ? ನಿಮ್ಮ ಸೊಸೆ ಕಣ್ಣನ್ನೇನು ಆಕಾಶದಲ್ಲಿ ಇಟ್ಕೊಂಡು ಓಡಾಡ್ತಿಲ್ಲ, ಮನಸ್ಸನ್ನ ನಿಮ್ಮ ಮಗನ ಜೊತೆ ಇಟ್ಕೊಂಡು ಓಡಾಡ್ತಿದ್ದಾಳೆ. ಅದಕ್ಕೋಸ್ಕರನೇ ಈಗ ನಿಮಗೆ ಅವಳು ಡ್ಯಾಶ್ ಹೊಡೆದಿದ್ದು. ಫೋನಲ್ಲಿ ಅವಳ ಗಂಡನ ಜೊತೆ ಬ್ಯುಸಿ ಆಗಿದ್ದಾಳೆ, ಪ್ರೀತಿಯಲ್ಲಿ ಇಬ್ರು ಕೂಡ ತೇಲ್ತಿದ್ದಾರೆ ಅಂತ ಹೇಳ್ತಿದ್ರೆ ಈ ಕಡೆ ಕಾವೇರಿ ಅವರು ಉರ್ದೋಗ್ತಿದ್ದಾರೆ, ಉರ್ಕೊಳ್ಳಿ ಅಂತ ಮತ್ತಷ್ಟು ಮಾತಾಡ್ತಿದ್ದಾಳೆ ಅರೆ ಈ ಕಡೆ ಸುಪ್ರೀತಾ ಅವ್ರು ಕೂಡ. ನಂತರ ಈ ಕಡೆ ಲಕ್ಷ್ಮಿ ಅವರಂತೂ ಎಲ್ಲರೂ ಕೂಡ ನಂತರ ಎಲ್ಲರೂ ಕೂಡ ಲಕ್ಷ್ಮಿನ ಇಟ್ಕೊಂಡು ರೇಗಿಸ್ತಾರೆ. ಇದರಿಂದ ವೈಷ್ಣವರಿಗೆ ಎಲ್ಲ ನಿಮ್ಮಿಂದಾನೆ ಅಂತ ಹೇಳಿ ನಾಚ್ಕೊಂಡು ರೂಮ್ ಒಳಗಡೆ ಹೋಗ್ಬಿಡ್ತಾಳೆ. ನಂತರ ಈ ಕಡೆ ಲಕ್ಷ್ಮಿ ಅಂತೂ ಯಾವಾಗಲೂ ಪ್ರತಿ ಕ್ಷಣ ವೈಷ್ಣವನ್ನ ನೆನೆಸ್ಕೊಂತಾನೆ ಇದ್ದಾಳೆ. ನಂತರ ಈ ಕಡೆ ವಿಧಿ ತನ್ನ ಲವರ್ ಜೊತೆ ಮಾತಾಡ್ತಿದ್ದಾಳೆ. ತುಂಬಾ ಅಂದ್ರೆ ತುಂಬಾ ಮಾತಾಡ್ತಿದ್ದಾಳೆ. ಬೇಬಿ ಬೇಬಿ ಅನ್ಕೊಂಡು ಇಷ್ಟು ದಿನ ಯಾರು ಅನ್ನೋ ಸತ್ಯ ರಿವೀಲ್ ಆಗಿರ್ಲಿಲ್ಲ. ಫೈನಲಿ ಆ ಬೇಬಿ ಯಾರು ಅನ್ನೋ ಸತ್ಯ ರಿವೀಲ್ ಆಗಿದೆ. ಆ ಒಂದು ಕ್ಯಾರೆಕ್ಟರ್ನ ರಿವೀಲ್ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಎಲ್ಲರೂ ಕೂಡ ಊಟಕ್ಕೆ ಕುತ್ಕೊಂಡಿದ್ದಾರೆ. ಈ ಕಡೆ ವಿಧಿನ ಕರೀತಾರೆ, ಊಟಕ್ಕೆ ಬಾ, ಊಟಕ್ಕೆ ಬಾ ಅಂತ ಹೇಳಿ ಗಂಗಕ್ಕ. ಈ ಕಡೆ ವಿಧಿಗೆ ಅಲ್ಲಿ ಲವರ್ ಜೊತೆ ಮಾತಾಡಬೇಕು, ಈ ಕಡೆ ಡಿಸ್ಟರ್ಬ್ ಆಗ್ತದೆ. ಹಾಗಾಗಿ ಗಂಗಕ್ಕನ ಮೇಲೆ ರೇಗ್ತಾ ಈ ಕಡೆ ಲಕ್ಷ್ಮಿ ಕೋಪನ ಗಂಗಾ ಅವ್ರ ಮೇಲೆ ತೋರಿಸ್ತಿದ್ದಾರೆ. ಏನಿದು, ಅಸತಿ ಯಾಕೆ ಬಡ್ಕೋತೀಯ ಅಂದಾಗ, ಯಾಕೆ ಅವರು ಊಟಕ್ಕಲ್ವಾ ನಿಮ್ಮನ್ನು ಕರೀತಿದ್ದಿದ್ದು ಅಂತ ಲಕ್ಷ್ಮಿ ಹೇಳ್ತಿದ್ರೆ, ನನಗೂ ಕೂಡ ಗೊತ್ತಿದೆ. ಏನು ಯಾರು ಮಾಡದೇ ಇರೋ ಅಡುಗೆ ಏನಾದ್ರು ಮಾಡಿದ್ಯಾ? ಪಿಜ್ಜಾ, ಬರ್ಗರ್ ಅದು ಇದು ಏನಾದ್ರು ಸ್ಪೆಷಲ್ ಆಗಿ ಮಾಡಿದ್ಯಾ? ಹೇಳು, ಏನು ಮಾಡಿದ್ಯಾ ಅಂತದಾಗೆ ಅನ್ನ ಸಾರು ಅಂತ ಹೇಳ್ತಾರೆ. ಅದೇ ಅನ್ನ ಸಾರು ತಾನೇ, ಇದಕ್ಕೆ ಇಷ್ಟೊಂದೆಲ್ಲ ಬಿಲ್ಡಪ್ ಬೇಕಾ? ಅದರಿಂದ ಕಳ್ಕೊಳ್ಳೋದೇನು? ಏನೋ ಪಿಜ್ಜಾ ಬರ್ಗರ್ ಮಾಡಿ ರೆಡಿ ಮಾಡಿ ಕರೆದಿರೋ ಕರೀತಿಯಲ್ಲ, ಇರುತ್ತೆ ತಿಂದ್ರೆ ಆಯ್ತು ಅಂತ ಹೇಳ್ತಿದ್ದಾರೆ. ಈ ಕಡೆ ಕೃಷ್ಣವ್ರಂತೂ ಏನ್ವಿದೆ, ಯಾಕೆ ರೀತಿ ಮಾತಾಡ್ತಿದ್ಯಾ? ಊಟದ ಬಗ್ಗೆ ಯಾರು ಈ ರೀತಿ ಮಾತಾಡ್ತಾರ? ಮನೇಲಿ ಏನು ಮಾಡಬೇಕು ಅದನ್ನೇ ತಾನೇ ಮಾಡ್ತಾರೆ ಅಂತ ಹೇಳ್ತಿದ್ರೆ ಈ ಕಡೆ ವಿಧಿ ಅಂತೂ ತುಂಬ ಜೋರು ಜೋರು ಮಾತಾಡ್ತಿದ್ದಾಳೆ. ಈ ಕಡೆ ಲಕ್ಷ್ಮಿ ಹೇಳಿದ್ರು ಕೂಡ ಅವ್ರಿಗೂ ಮರ್ಯಾದೆ ಕೊಡ್ತಿಲ್ಲ. ನಂತರ ಈ ಕಡೆ ವಿಧಿ, ನಿನ್ಗೆ ಅಡುಗೆ ಬರುತ್ತಾ? ಪಿಜ್ಜಾ ಬರ್ಗರ್ ಮಾಡ್ತೀಯಾ ನೀನು ಅಂತದಾಗ ಇಲ್ಲ ಅಂತಾರೆ. ಮತ್ತೆ ಇನ್ನೇನು ಬರುತ್ತೆ? ಇದೇ ಅನ್ನ ಸಾರು ತಾನೇ ಮಾಡ್ಕೊಂಡು ನಿಂತಿರೋದು, ಇದಕ್ಕೆ ಇಷ್ಟೊಂದೆಲ್ಲ ಪೋಸ್ ತಗೋಬೇಡ ಅಂತ ಹೇಳ್ತಾರೆ. ಇದರಿಂದಾಗಿ ಗಂಗಾ ಕಂಗ ತುಂಬ ಬೇಜಾರಾಗುತ್ತೆ. ಈ ಕಡೆ ವಿಧಿ ಕೋಪ ಮಾಡ್ಕೊಂಡು ಹೋಗೇ ಬಿಡ್ತಾಳೆ ಸಿಟ್ಕೊಂಡು. ನಂತರ ಈ ಕಡೆ ನೋಡೋಣ, ನಿನ್ನ ಮಗಳು ತುಂಬಾನೇ ಮಿತಿ ಮೀರಿ ಹೋಗ್ತಿದ್ದಾಳೆ, ಅವಳು ಯಾಕೋ ಅಡ್ಡದಾರಿಲಿ ಹೋಗ್ತಿದ್ದಾಳೆ ಅಂತ ಅನ್ನಿಸ್ತದೆ. ಮೊದಲು ನೀನು ಅವಳನ್ನ ಸರಿದಾರಿಗೆ ತರೋದು ಮುಖ್ಯ ಅಂದಾಗ ಈ ಕಡೆ ಹೌದು ಅಂತ ಹೇಳಿ ಸುಪ್ರೀತಾ ಅವ್ರ ಮಾತನ್ನ ಕೃಷ್ಣ ಅವರು ಒಪ್ಕೋತಾರೆ. ಇದರಿಂದ ಕಾವೇರಿ ಅವ್ರಿಗೆ ತುಂಬಾನೇ ಸಿಟ್ಟು ಬರುತ್ತೆ. ರೂಮಿಗೆ ಬರ್ತದಾಗೆ ಏನ್ ಮಾತಾಡಿದ್ರಿ? ನಮ್ಮ ಮಗಳ ಬಗ್ಗೆ ನೀವು ಆ ರೀತಿ ಎಲ್ರ ಮುಂದೆ ಮಾತಾಡೋದು ತಪ್ಪಲ್ವಾ? ಆ ಸುಪ್ರೀತಾ ಏನೋ ಹೇಳಿದ್ಲು ಅಂತ ಅವಳ ಮಾತಿಗೆ ತಲೆ ಅಲ್ಲಾಡಿಸ್ತಿದ್ರಲ್ಲ, ಅವಳಿಗೇನು ಹೇಳೋ ಯೋಗ್ಯತೆ ಇದೆ? ಅವಳು ಟೀನೇಜಲ್ಲಿ ಏನೆಲ್ಲ ಮಾಡಿದ್ಲು ಅಂತ ನಿಮಗೂ ಕೂಡ ಗೊತ್ತಿದೆ ಅಲ್ವಾ? ಅಡೋಲೆಸೆನ್ಸ್ ಪೀರಿಯಡಲ್ಲಿ ಈಗಲೂ ಕೂಡ ನಮ್ಮ ವಿಧಿದು ಅದೇನೆ, ಅದಕ್ಕೆ ಸ್ವಲ್ಪ ಕೋಪ ಮಾಡಿಕೊಂಡು ಎಲ್ಲ ಮಾಡ್ತಾಳೆ ಹೊರತು ಅದಕ್ಕೆ ಹೊರತಾಗಿ ಇನ್ನೇನೂ ಇಲ್ಲ. ಸುಮ್ಮನೆ ವಿನಾಕಾರಣ ಅವಳ ಮಾತನ್ನ ನಂಬಿ ಈ ರೀತಿ ಎಲ್ಲ ಮಾತಾಡ್ಬೇಡಿ ಅಂತ ಹೇಳ್ತಿದ್ರೆ ಅವಳು ಹೇಳಿದ್ದೇನು ತಪ್ಪಿಲ್ಲ ಅಲ್ವಾ? ಅಣ್ಣನ ಮಗಳು ಸರಿಯಾದ ದಾರಿಲಿ ಹೋಗ್ಬೇಕು ಅಂತ ತಾನೇ ಹೇಳಿದ್ದು ಅಂದಾಗ, ಹಾಗಿದ್ರೆ ನಿಮಗೆ ನಮ್ಮ ಮಕ್ಳ ಮೇಲೆ ನಂಬಿಕೆ ಇಲ್ವಾ? ನನಗೆ ನನ್ನ ಮಗಳ ಮೇಲೆ ನಂಬಿಕೆ ಇದೆ ಅಂತ ಕಾವೇರಿಯವರು ಹೇಳ್ತಿದ್ದಾರೆ. ನಂತರ ಈ ಕಡೆ ಇದೇ ರೀತಿ ಮಾತಾಗುತ್ತೆ. ನಂತರ ನಾವು ಈ ಬಾರಿ ಯಾವುದೇ ರೀತಿ ಸೂಪರ್ ಜೋಡಿ ಕಾಂಪಿಟೇಷನ್ಗೆ ಹೋಗೋದು ಬೇಡ ಅಂತಾರೆ. ಯಾಕೆ ಯಾಕೆ ಹೋಗ್ಬಾರ್ದು? ನಾವು ಹೋಗೇ ಹೋಗ್ತೀವಿ, ಇಷ್ಟು ವರ್ಷ ಕೂಡ ನಾವೇ ಗೆದ್ದಿದ್ದಲ್ವಾ ಅಂದಾಗ, ಇಲ್ಲ ನನ್ಗೆ ಯಾಕೋ ಇಂಟ್ರೆಸ್ಟ್ ಇಲ್ಲ, ಇಷ್ಟು ವರ್ಷ ನಿನಗೋಸ್ಕರ ಬಂದೆ ಅಲ್ವಾ, ಈಗ ನಮ್ಮ ಮಕ್ಕಳು ಹೋಗ್ಲಿ, ಅವ್ರು ಹೋಗಿ ಗೆದ್ರೆ ಸಾಕು ಅಂದಾಗ, ಈ ಕಡೆ ಏನು ಅವ್ರು ಹೋಗಿ ಗೆಲ್ಬೇಕಾ, ನಮಗ್ ನಾವೇ ಗೆಲ್ಬೇಕು ಅಂದಾಗ ಏನ್ ಮಾತಾಡ್ತಿದ್ಯಾ ಕಾವೇರಿ? ಮಕ್ಳು ಮುಂದೆ ನಾವ್ ಗೆಲ್ಬೇಕಾ? ಮಕ್ಳು ಗೆಲ್ಬೇಕಲ್ವಾ? ಗೆಲುವು ಅನ್ನೋದು ಅವ್ರಿಗೆ ತುಂಬಾ ಮುಖ್ಯ ಆಗಿದೆ. ಅವರಿಬ್ರು ಎಷ್ಟು ಕ್ಲೋಸ್ ಆಗಿರ್ತಾರೋ ಅವ್ರ ಜೀವನ ಅಷ್ಟು ಚೆನ್ನಾಗಿರತ್ತೆ, ಅದು ನಮ್ಗೆ ಮುಖ್ಯವಾಗಿರ್ಬೇಕು ಅಂತ ಹೇಳಿದ್ರೆ, ಅಯ್ಯೋ ರೀ ನಾನು ಅದಕ್ಕೆ ಹೇಳಿದ್ದು, ಅಲ್ಲಿ ಯಾರು ಗೆಲ್ತಾ ಇದ್ರು? ನಾವೇ ತಾನೇ ಗೆಲ್ತಾ ಇದ್ದಿದ್ದು. ಈಗ ನಾವೇ ಹೋಗ್ಲಿಲ್ಲ ಅಂದ್ರೆ ಅವ್ರಿಗೇನ್ ಕಾಂಪಿಟೇಷನ್ ಇರತ್ತೆ? ಕಾಂಪಿಟೇಷನ್ ಕೊಡೋಕಾರು ನಾವಿಬ್ರು ಹೋಗ್ಲೇಬೇಕಲ್ವಾ ಅಂತ ಹೇಳಿ ಒಪ್ಪಿಸ್ತಾರೆ. ಸರಿ ಆಯ್ತು ಅಂತ ಹೇಳ್ತಾರೆ. ಜೊತೆಗೆ ನೀನು ಅವ್ರಿಗೋಸ್ಕರ ಅಲ್ಲ ನಿನಗೋಸ್ಕರ ಅಂತ ಕೂಡ ಅರ್ಥ ಮಾಡ್ಕೋತಾರೆ ಕೃಷ್ಣವರು. ಈ ಕಡೆ ಇದನ್ನೆಲ್ಲ ಮಾಡ್ತಿರೋದು ನಮ್ಮ ಪುಟ್ಟಂಗೋಸ್ಕರನೇ. ಅದಕ್ಕೆ ಕಾರಣ ಅವರಿಬ್ರು ಚೆನ್ನಾಗಿ ಆಗ್ಬೇಕು ಅನ್ನೋದಲ್ಲ, ಅವರಿಬ್ರು ಸರಿಯಾದ ಜೋಡಿ ಅಲ್ಲ ಅನ್ನೋದು ಅರ್ಥ ಆಗ್ಬೇಕು, ತೋರಿಸ್ಬೇಕು ಸಮಾಜಕ್ಕೆ ಅಂತಾನೆ ನಾನು ಹೋಗ್ಬೇಕು ಅಂತ ಹೇಳ್ತಿರೋದು ಅಂತ ಕಾವೇರಿಯವರು ಹೇಳ್ತಿದ್ದಾರೆ. ನಂತರ ಇಲ್ಲಿ ಗಂಗಕ್ಕ ಯೂಟ್ಯೂಬ್ ನೋಡ್ಕೊಂಡು ಪಿಜ್ಜಾ ಬರ್ಗರ್ ಮಾಡಬೇಕು ಅಂತ ಹೇಳಿ ಎಲ್ಲ ತಯಾರಿ ಮಾಡ್ಕೋತಿದ್ರೆ ಈ ಕಡೆ ಲಕ್ಷ್ಮಿ ಬಂದಿದೆ. ಅವ್ರ ಮನ್ಸಿಗೆ ತುಂಬಾನೇ ನೋವಾಗತ್ತೆ, because ಗಂಗಕ್ಕಂಗೆ ತುಂಬಾ ನೋವಾಯ್ತು ಅಂತ. ಹಾಗಾಗಿ ಲಕ್ಷ್ಮಿ ಬರ್ತಾರೆ. ಈ ಕಡೆ ಅವ್ರನ್ನ ನೋಡಿ ಏನ್ ಮಾಡ್ತಿದ್ರೆ ಗಂಗಕ್ಕ ಅಂದಾಗ, ಯೂಟ್ಯೂಬಲ್ಲಿ ಪಿಜ್ಜಾ ಬರ್ಗರ್ ಮಾಡೋದು ಹೇಗೆ ಅಂತ ನೋಡ್ತಿದ್ದೀನಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಂಕಿತ್ ಕೂಡ ಬರ್ತಾರೆ. ಏನು ಅಂದಾಗ ಪಿಜ್ಜಾ ಬರ್ಗರ್ ಮಾಡ್ತಾರಂತೆ ಗಂಗಕ್ಕ ಅಂದಾಗ, ಏನ್ ಗಂಗಕ್ಕ ಪಿಜ್ಜಾ ಬರ್ಗರ್ ಮಾಡ್ತೀರಾ? ಹೋ, ಆ ವಿಧಿ ಮಾತನ್ನ ಸೀರಿಯಸ್ ಆಗಿ ತಗೊಂಡಿದ್ದೀರಾ ಅಂದಾಗ, ಅದೆಲ್ಲ ಏನೂ ಬೇಕಾಗಿಲ್ಲ ಅಂದಾಗ, ಇಲ್ಲ ನಾನು ಮಾಡೇ ಮಾಡಬೇಕು, ಅವ್ರು ಕೇಳಿದ್ರು ಅಂದಮೇಲೆ ನಾನು ಮಾಡಿ ತೋರಿಸ್ಲೇಬೇಕು ಅಂತ ಗಂಗಕ್ಕ ಹೇಳ್ತಾರೆ. ಸರಿ ಆಯ್ತು, ಏನೇನು ಪಿಜ್ಜಾ ಬರ್ಗರ್ಗೆ ಬೇಕು ಅಂತ ಹೇಳ್ತೀಯಾ ಅಂತ ಹೇಳಿದ್ರೆ ಸರಿಯಾಗಿ ಹೇಳೋಕ್ಕೂ ಕೂಡ ಬರ್ತಿಲ್ಲ. ನೋಡು, ಎಲ್ವನ ಕೂಡ ನಾನೇ ತೊಗೊಂಡು ಬರ್ತೀನಿ, ನೀನು ಹೋದ್ರೆ ಒಂದಕ್ಕೆರಡು ಮಾಡ್ತೀಯ, ನಿನ್ಗೇನೂ ಕೂಡ ಬರೋದಿಲ್ಲ, ನಾನೇ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಎಲ್ವನ ಕೂಡ ತೊಗೊಂಡು ಬರ್ತೀನಿ ಅಂತ ಹೊರಟಂತ ಅಂಕಿತ್ಗೆ ಶಾಕ್ ಆಗುತ್ತೆ. Because door open ಮಾಡಿದ್ರೆ ಆಲ್ರೆಡಿ ಪಿಜ್ಜಾ ಕೊರಿಯರ್ ಬಾಯ್ ಬಂದಿದ್ದಾರೆ ಪಿಜ್ಜಾ ತೊಗೊಂಡು. ಈ ಕಡೆ ವಿಧಿನ ಕರೀತಿದ್ದಾಗ ಈ ಕಡೆ ವಿಧಿ ವಿಬಿ ಅಂತ ಹೇಳಿ ಬಂದ್ಬಿಡ್ತಾರೆ. ಗಂಗಕ್ಕ ಹಾಗೆ ಲಕ್ಷ್ಮಿ ಎಲ್ಲರೂ ಕೂಡ ಇದ್ದಾರೆ. ಏನು ಬೇಬಿನ ಅಂತ ಗಂಗಕ್ಕಂಗೂ ಕೇಳಿಸುತ್ತೆ, ಲಕ್ಷ್ಮಿ ಅವ್ರಿಗೂ ಕೇಳಿಸುತ್ತೆ, ಹಾಗೆ ಅಂಕಿತ್ಗೂ ಕೇಳಿಸುತ್ತೆ. ಅಂಕಿತ್ ಬೇಬಿ ಅಂತ ಕರಿತೀಯಾ ಅಂತಿದ್ದಾಗೆ ನಾನೆಲ್ಲಿ ಕರೆದೆ ಬೇಬಿ ಅಂತ? ನಾನು ಏನೂ ಕೂಡ ಕರೆದೇ ಇಲ್ಲ, ನಿಮ್ಮ ಕಿವಿಗೆ ಆ ರೀತಿ ಕೇಳಿಸ್ಬೇಕು, ಕೊರಿಯರ್ ಬಾಯ್ಗೆಲ್ಲ ಕರಿಯೋಕೆ ನನಗೇನು ಹುಚ್ಚ ಅಂತಿದ್ರೆ ಈ ಕಡೆ ನಮಗೂ ಕೂಡ ಅದೇ ಕೇಳಿಸಿದ್ದು ಅಂತ ಲಕ್ಷ್ಮೀ ಗಂಗಕ್ಕ ಹೇಳ್ತಾರೆ. ಬಟ್ ಆದರೂ ಕೂಡ ತನ್ನ ಮಾತಿನಲ್ಲಿ ಆ ಒಂದು ಮಾತನ್ನ ಮರೆಸ್ತಾಳೆ. ನಂತರ ಎಲ್ಲಿಂದ ತಂದಿದ್ದ ಪಿಜ್ಜಾ, ಯಾವ ಕಂಪ್ನಿ, ನೀವು ಯೂನಿಫಾರ್ಮೇ ಹಾಕಿಲ್ಲ ಅಂತ ಅಂಕಿತ್ ಹೇಳ್ತಿದ್ರೆ, ಇದು ಡಾರ್ಲಿಂಗ್ ಪಿಜ್ಜಾ ಅಂತ ಈಗ ತಾನೇ ಶುರು ಆಗ್ತಿರೋದು, ಯಾವುದೇ ರೀತಿ ಇನ್ನೂ ಕೂಡ ಅಫಿಷಿಯಲ್ ಆಗಿಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಪಿಜ್ಜಾನ ತಗೋತಾಳೆ ವಿಧಿ. ಇದರಿಂದ ಅವಳಿಗೆ ತುಂಬಾನೇ ಖುಷಿ ಆಗುತ್ತೆ. ಅಷ್ಟರಲ್ಲಿ ಈ ಕಡೆ ಅಂಕಿತ್ ಹಾಗೆ ಗಂಗಕ್ಕ ಕೂಡ ಹೋಗ್ತಾರೆ. ಲಕ್ಷ್ಮಿ ಅಲ್ಲೇ ಇರ್ತಾಳೆ. ನಂತರ ಇನ್ನೂ ಯಾಕೆ ಇಲ್ಲೇ ನಿಂತಿದ್ರ, ಪಿಜ್ಜಾ ಕೊಟ್ಟಿದ್ದಾಯ್ತಲ್ವಾ, ಇನ್ನೂ ಏನಾದ್ರು ದುಡ್ಡು ಕೊಡ್ಬೇಕಾ, ಆನ್ಲೈನ್ ಪೇಮೆಂಟ್ ಆಗಿರತ್ತಲ್ವಾ ಅಂದಾಗ ಹೌದು ಆನ್ಲೈನ್ ಪೇಮೆಂಟ್ ಆಗಿದೆ ಅಂತ ಹೇಳ್ತಾರೆ. ಮತ್ತಿನ್ಯಾಕೆ ಇಲ್ಲೇ ನಿಂತಿದ್ರ ಅಂದಾಗ ನಾನು ಟಿಪ್ಸ್ ಕೊಡಬೇಕು ಅಂತ ಹೇಳಿದಾಗ ಟಿಪ್ಸ್ನೂ ಕೂಡ ಅಲ್ಲೇ ಮಾಡಿರ್ತಾರಲ್ವ, ಸರಿ ಅಲ್ಲಿ ಕೊಟ್ಟಿಲ್ಲ ಅಂದರೆ ಈಗಲೂ UPI ಎಲ್ಲ ಇರತ್ತಲ್ವ, ಕೊಡ್ಬೋದಲ್ವಾ ಅಂತ ಹೇಳ್ತಿದ್ರೆ, ಏನೋ 50 ರೂಪಾಯಿಗೆಲ್ಲ ಆನ್ಲೈನ್ ಪೇಮೆಂಟ್ ಎಲ್ಲ ಯೂಸ್ ಮಾಡೋಕ್ಕಾಗತ್ತಾ, ಹೋಗು 50 ರೂಪಾಯಿ ಚೇಂಜ್ ತೊಗೊಂಡ್ವಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ಹಾಗೆ ನಿಂತಿರ್ತಾಳೆ. ಯಾಕೆ ಅದರ ಅವಶ್ಯಕತೆ, ಫೋನಲ್ಲೇ ಮಾಡ್ಬೋದಲ್ವಾ ಅಂತ. ಹೋ ಮಾತಿಗೆ ಮಾತ್ರ ಯಾವಾಗಲೂ ಕೂಡ ಎಲ್ಲ ಅದಕ್ಕೆ ಆ ರೀತಿ ಮಾತಾಡಬೇಡಿ ಅನ್ನೋದು. ಈಗ ನೋಡಿ ಯಾರ್ಯಾರ ಮುಂದೆ ನನ್ನ ಅವಮಾನ ಮಾಡ್ತಿರೋದು. ಒಂದು ಚೇಂಜ್ ತೊಗೊಂಡು ಬರೋಕ್ಕಾಗಲ್ವಾ, ನಿನ್ನ ಕೈಲಿ ಆಗಿಲ್ಲ ಅಂದರೆ ಬಿಡು ನಾನೇ ಹೋಗಿ ತೊಗೊಂಡು ಬರ್ತೀನಿ ಅಂದಾಗ ಇಲ್ಲ ಇರು ನಾನೇ ಹೋಗಿ ತರ್ತೀನಿ ಅಂತ ಲಕ್ಷ್ಮಿ ಹೋಗ್ತಾರೆ. ಈ ಕಡೆ ಬೇಬಿ ಅಂತ ಹೇಳಿ ಹಗ್ ಮಾಡಿ ಈ ಕಡೆ ಮನೆ ಒಳಗಡೆ ಕರ್ಕೊಂಡು ಹೋಗ್ತಾಳೆ. ನಂತರ ಈ ಕಡೆ ಇಲ್ಲಿ ನಿನ್ನ ರೂಮು ಇದೇನಾ ಅಂತ ನುಗ್ಗೇ ಬಿಡ್ತಾನೆ ಈ ಕಡೆ ಅವರ ಬೇಬಿ. ನಂತರ ಈ ಕಡೆ ಎಲ್ಲಿ ಕಾಣಿಸ್ತಿಲ್ವಲ್ಲ ಅಂತ ಅನ್ಕೊಂಡು ಅಂಕಿತ್ ಲಕ್ಷ್ಮಿ ನೋಡಿದ್ರೆ ಸ್ಲಿಪ್ಪರ್ ಅಲ್ಲೇ ಬಿಟ್ಟಿರುತ್ತೆ. ಒಳಗಡೆ ಬಂದು ನೋಡ್ತಾರೆ, ಒಂದು ಫೋನ್ ಇರುತ್ತೆ ವಿಧಿ ರೂಮಲ್ಲಿ. ಹೇಗೆ ಈ ಫೋನ್ ಯಾರ್ದು, ನಮ್ಮನೆಯವ್ರದ್ದು ಯಾರು ಅಲ್ವಲ್ಲ ಅಂತ ಅನ್ಕೊಂಡು ಕಾಲ್ ನೋಡ್ತಿದ್ರೆ ಅಷ್ಟರಲ್ಲಿ ಇನ್ನೊಂದು ರೂಮಿಂದ ಆ ಬೇಬಿ ವಿಧಿಯ ಲವ್ವರ್ ಬಂದೇ ಬಿಡ್ತಾರೆ. ಇದು ನನ್ನ ಫೋನ್ ಅಂತ ಹೇಳ್ತಾರೆ. ಈ ಕಡೆ ಫೋನ್ ಬಿಟ್ಟು ಹೋಗಿದ್ದೆ ಅಂತ ವಾಪಸ್ ಬಂದಿದ್ದೀನಿ ಅಂತ ಹೇಳಿರ್ತಾರೆ. ಹಾಗಾಗಿ ನೀವು ಫೋನ್ ಬಿಟ್ಟು ಹೋಗಿದ್ದೀನಿ ಅಂದರೆ ಆದರೆ ಇದು ವಿಧಿ ರೂಮಲ್ಲಿ ಯಾಕೆ ಸಿಕ್ತು ಅಂತ ಕೇಳ್ತಿದ್ದಾಗ ಈ ಕಡೆ ವಿಧಿ ಮತ್ತು ಅವ್ರಿಗೆ ಶಾಕ್ ಆಗುತ್ತೆ, ಅವ್ರು ಹೊರಟೇ ಬಿಡ್ತಾರೆ. ನಂತರ ಈ ಕಡೆ ವಿಧಿ ನಿನ್ನ ರೂಮಿಗೆ ಅವನೇ ಯಾಕೆ ಬಂದದ ಅಂತ ಕೇಳ್ತಿದ್ದಾಗ ಈ ಕಡೆ ವಿಧಿ ಶಾಕ್ ಆಗ್ತಿದ್ದಾಳೆ. ನನಗೆ ವಿಷಯ ಗೊತ್ತಾಗ್ಲೇಬೇಕು ಅಂತ ಹಠ ಮಾಡ್ತಿದ್ದಾಳೆ. ಫೈನಲಿ ಇಲ್ಲಿ ವಿಧಿ ಲಾಕ್ ಆಗಿ ಉತ್ತರ ಕೊಡೋಕೆ ಹಿಂಜರಿತಿದ್ರೆ ಮನೆಯಲ್ಲಿ ಹಂಗಾಮ ಶುರುವಾಗುವುದಂತೂ ಶತಸಿದ್ಧ ಯುದ್ಧನೇ ನಡೆಯುತ್ತೆ ಅನ್ಸುತ್ತೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಇಲ್ಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.